ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ಕಾಡಿನ ಮಧ್ಯೆ ಇರುವಂಥ ಒಂದು ದೇವಸ್ಥಾನ, ಇದು ತಮಿಳುನಾಡಿನ ಸತ್ಯಮಂಗಲಂ ಸೇರಿದಂಥ ಜಾಗ. ಸುತ್ತ ಫಾರೆಸ್ಟ್ ಇದೆ ನೋಡಿ, ತುಂಬ ಒಳ್ಳೆ ವಾತಾವರಣ. ಈಗ ಜಾಗದ ಹೆಸರು, ಆ ದೇವಸ್ಥಾನ ಯಾವುದು ಎಲ್ಲನೂ ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಶ್ರೀ ರಾಮರಪಾದ ಅಂತ ದೇವಸ್ಥಾನ ಇದೆ. ಇದು ತಮಿಳುನಾಡಿನಲ್ಲಿರುವಂಥ ದೇವಸ್ಥಾನ. ನಾನು ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಅಂದರೆ ಈ ಫಾರೆಸ್ಟ್ ಮಧ್ಯೆ ಇರುವಂಥ ಜಾಗಗಳು ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಹಾಗೆ ಈ ಜಾಗಕ್ಕೆ ಒಂದು ಸಲ ಭೇಟಿ ಕೊಟ್ಟು ಇಲ್ಲಿ ವಾತಾವರಣನ ನಿಮಗೂ ತೋರಿಸ್ಬೇಕು ಅಂತ ತುಂಬ ಆಸೆಪಟ್ಟು ನಾನು ಬಂದಿದ್ದೀನಿ. ಬನ್ನಿ ಹಾಗೆ ಹೋಗೋಣ, ಒಳಗಡೆ ಏನೇನಿದೆ ಎಲ್ಲ ನೋಡೋಣ ಅಂತ.
ಯಾವುದು
ಹೊರಗಡೆ ಪ್ಲೇಸ್ಗಳಿಗೆ ಹೋಗಿ ತುಂಬ ದಿನ ಆಗಿತ್ತು. ಇವತ್ತು ನಾನು ನನ್ನ ತಮ್ಮ ಇಬ್ಬರೂ ಈ ಜಾಗಕ್ಕೆ ಬರಬೇಕು ಅಂತ ಫಸ್ಟ್ ಟೈಮ್ ಮಾತಾಡ್ಕೊಂಡು ಇವತ್ತು ಬಂದಿದ್ದೀವಿ. ಫಾರೆಸ್ಟ್ ಮಧ್ಯೆ ಇರೋದ್ರಿಂದ ಈ ಥರ ಜಾಗಗಳಿಗೆ ಬರೋಕ್ಕೆ ನಮಗೂ ತುಂಬ ಖುಷಿ ಆಗುತ್ತೆ. ಬನ್ನಿ ಹಾಗೆ ಹೇಗಿದೆ ಜಾಗ ಏನು ಎಲ್ಲವನ್ನ ನೋಡೋಣ. ಅಕಸ್ಮಾತ್ ಯಾವ್ದಾದ್ರು ಪ್ರಾಣಿ ಗಿಣಿ ಏನಾದ್ರು ಸಿಕ್ಕಿದ್ರೆ ಅದು ನಮ್ಮ ಅದೃಷ್ಟ, ಯಾಕಂದರೆ ಫಾರೆಸ್ಟ್ ಏರಿಯಾ ಅಲ್ವಾ. ನೀವು ಮುಂಚೆ ಬಂದಿದೆಯಲ್ವಾ?
ಹಾಂ, ಮೊದಲೊಂದು ಸಲ ಬಂದಿದ್ದೆ.
ಹಾಂ
ಎಲ್ಲ ಪ್ರಾಣಿಗಳೆಲ್ಲ ಸಖತ್ ಬರ್ತದೆ ಇಲ್ಲಿ, ಆನೆಗಳು.
ಹಾಂ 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 ಹಾಂ. ಅದೇ ಪ್ರತಿದಿನ ಸಿಟಿ ವಾತಾವರಣದಲ್ಲಿ ಇದ್ದಿದ್ದು ಒಂಥರ ಬೇಜಾರಾಗ್ಬಿಟ್ಟು ಮಧ್ಯ ಮಧ್ಯ ಅವಾಗ ಅವಾಗ ಅಪರೂಪಕ್ಕೊಂದ್ಸಲ ಈ ಥರ ಒಳ್ಳೆ ಗಾಳಿ ವಾತಾವರಣ ಇರೋದು ಈ ಫಾರೆಸ್ಟು ಏರಿಯಾಗಳಿಗೆ ಬಂದರೆ ಮನಸ್ಸಿಗೆ ಒಂಥರ ಸಮಾಧಾನ, ಪೂರ್ತಿ ಮೈಂಡೆಲ್ಲ ಒಂಥರ ರಿಫ್ರೆಶ್ ಆದಂಗೆ ಆಗುತ್ತೆ. ಇದು ರಾಮರ ಪಾದ ಅಂತ, ಅದು ಯಾಕೆ ಏನು ಈ ಹೆಸರು ಬಂತು ಅನ್ನೋದನ್ನೆಲ್ಲ ಇಲ್ಲಿ ನೋಡೋಣ. ಯಾರು ಇದ್ದರೆ ಅವ್ರ ಬಳಿ ಪೂರ್ತಿ ಡೀಟೇಲ್ನ ಪಡ್ಕೊಳ್ಳೋಣ. ಅಲ್ಲಿ ಇದೆ ಆ ಜಾಗ. ಈಗ ಬಂದಿದ್ದೀವಿ ಆ ಜಾಗಕ್ಕೆ. ಇಲ್ಲೊಂದು ದೇವಸ್ಥಾನ ಇದೆ, ಯಾರೂ ಇಲ್ಲ.
ನೋಡ್ಬೇಕು.
ಇದೆ ಅಲ್ವಾ ದೇವಸ್ಥಾನ?
ಹಾಂ,
ಯಾರು ಕಾಣಿಸ್ತಾ ಇಲ್ಲ.
ಹ್ಞೂ,
ನೋಡೋಣ,
ಫೋನ್ ನಂಬರ್ ಇತ್ತು, ಫೋನ್ ಮಾಡೋರು.
ಇಲ್ಲಿ ದೇವಸ್ಥಾನದ ಹತ್ರ ಯಾರೂ ಕಾಣಿಸ್ತಾ ಇಲ್ಲ. ಒಂದು ಪಿಕಪ್ ಗಾಡಿ ಬೇರೆ ನಿಂತಿದೆ, ಇನ್ನೊಂದು ಸ್ಕೂಟ್ರು ನಿಂತಿದೆ, ಆದರೂ ಇಲ್ಲಿ ಯಾರೂ ಕಾಣಿಸ್ತಿಲ್ಲ. ಈ ದೇವಸ್ಥಾನಕ್ಕೂ ರಾಮಾಯಣಕ್ಕೂ ಏನೋ ಒಂದು ಲಿಂಕ್ ಇದೆ ಸ್ನೇಹಿತರೆ. ಇದ್ರ ಬಗ್ಗೆ ನನಗೇನು ಗೊತ್ತಿಲ್ಲ. ಇಲ್ಲಿ ಒಬ್ಬರು ಪೂಜೆ ಮಾಡೋರು, ಇಲ್ಲಿ ನೋಡ್ಕೊಳ್ಳೋ ಅಂಥವ್ರು ಒಬ್ರು ಇರ್ತಾರೆ. ಯಾರೂ ಕಾಣಿಸ್ತಾ ಇಲ್ಲ. ನೋಡೋಣ, ಫೋನ್ ಮಾಡ್ತಾಯಿದ್ದೀವಿ. ಫೋನ್ ಏನಾದ್ರು ತೆಗೆದು ಅಕಸ್ಮಾತ್ ಅವ್ರು ಬಂದರೆ ಈ ಜಾಗದ ಪೂರ್ತಿ ವಿವರವನ್ನು ನಿಮಗೆ ತಿಳಿಸ್ತೀನಿ. ಕಾಡಿನ ಮಧ್ಯೆ ಬಂದ್ಬಿಟ್ಟಿದ್ದೀವಿ, ಯಾರೂ ಇಲ್ಲ. ನಾನು ನನ್ನ ತಮ್ಮ ಇಬ್ಬರು ಬಿಟ್ರೆ ಕಾಡು ಮಧ್ಯೆ ಇನ್ಯಾರೂ ಇಲ್ಲ.
ಬನ್ನಿ ಇಲ್ಲೇ.
ಹಾಂ, ಕಾಡಿನ ಮಧ್ಯೆ ನಾನು ನೀನು ಬಿಟ್ರೆ ಯಾರೂ ಇಲ್ಲ.
ಹಾಂ, ಯಾರು ಇಲ್ಲ ಇಲ್ಲಿ. ಇದು ರಾಮ ಮಂಡಿ ಊರಿ ಬಾಣ ಬಿಟ್ಟಿರೋಂಥ ಸ್ಥಳ ಇದು.
ಇದನ್ನು ಮಂಡಿ ಊರಿ ಬಾಣ ಬಿಟ್ಟರ ಜಾಗ ಅಂತ.
ಇದು ಮಂಡಿ ಊರಿರೋದು, ಅದ ಪಾದ ಅದು.
ಹಾಂ ಹಾಂ, ಇದಕ್ಕೆ ರಾಮರ ಪಾದ ಅಂತ ಹೇಳದ.
ಹಾಂ, ಇದು ರಾಮರ ಪಾದ.
ಹಾಂ
ಇದು ಮಂಡಿ ಊರಿ ಆ ಕಡೆ ಡೈರೆಕ್ಷನ್ಗೆ ಬಾಣ ಬಿಟ್ಟಿರೋದು ಅಂತ ಏನೋ ಇದೆ ಕತೆ ಇದೆ. ಅವ್ರು ಇದ್ದಿದ್ರೆ ಇದ್ರ ಬಗ್ಗೆ ಎಲ್ಲ ಹೇಳ್ತಿರು, ವಿವರಣೆ ಕೊಡ್ತಿರು ಲಾಸ್ಟ್ ಕೊನೆ ಸ್ವಾಮಿಗಳು.
ಹಾಂ ಹ್ಞೂ ಇದೊಂದು ಬಂಡೆಕಲ್ಲು ಅಂದರೆ ಇಲ್ಲಿ ನೋಡಿ ಒಂದು ಹಳ್ಳದ ಥರ ಇಲ್ಲೊಂದು ಗುರ್ತಿದೆ, ಅದು ಪಾದ ಅಂತೆ. ಇಲ್ಲಿಗೆ ಮಂಡಿ ಊರಿ ಇಲ್ಲಿಂದ ಬಾಣ ಬಿಟ್ಟಿರೋದು ಅಂತ ಕತೆ ಆಯ್ತಂತೆ. ಅದು ಇವನು ಲಾಸ್ಟ್ ಟೈಮ್ ಬಂದಾಗ ಇವನಿಗೆ ಹೇಳಿರೋದನ್ನು ಇವನು ಗೊತ್ತಿರೋಷ್ಟು ನಮ್ಗೆ ಹೇಳ್ತಾ ಇದ್ದಾನೆ.
ಅಲ್ಲಿದೆ ಅದೇ ಥರ ಅಲ್ಲಿದೆ ನೋಡಿ, ಅಲ್ಲಿ ಅದೇ ಸೇಮ್ ರಾಮ ಒಂದು ಬಾಣ ಬಿಡ್ತಿರುವಂಥ ವಿಗ್ರಹ.
ಹ್ಞೂ, ನೋಡಿ, ಇಲ್ಲಿ ಇಲ್ಲೊಂದು ವಿಗ್ರಹ ಇದೆ. ಇಲ್ಲಿ ರಾಮ ಬಾಣ ಬಿಡ್ತಿರುವಂತಹ ವಿಗ್ರಹ ನೋಡಿ. ನೋಡಿ, ಇಲ್ಲಿ ಈ ಥರ ಮಂಡಿ ಊರಿ ಹೆಜ್ಜೆ ಊರ್ಕೊಂಡು ಈ ಥರ ಬಾಣ ಬಿಡ್ತಾ ಇರೋದು. ಅಂದರೆ ಅದು ಇಲ್ಲಿ ಈ ಜಾಗದಲ್ಲಿ ನಡೆದಿತ್ತು ಅನ್ನೋದಕ್ಕೆ ಇದನ್ನು ಸಾಕ್ಷಿ ಅಂತ ಹೇಳ್ತಾರೆ.
ಇದೇ ರಾಮಪಾದ ಅಂತ ಹೆಸರಾಗಿರೋದು.
ಇಲ್ಲಿ ನೋಡ್ಕೊಳ್ಳೋರೊಬ್ರು ಇದ್ದರು, ಅವರು ಬರ್ತಾರೆ ಅಂತ ವೆಯ್ಟ್ ಮಾಡ್ತಾಯಿದ್ದು. ಪುನಃ ನನ್ನ ತಮ್ಮ ಲಾಸ್ಟ್ ಟೈಮ್ ಬಂದಿದ್ದಾಗ ಅವ್ರದ್ದು ಮೊಬೈಲ್ ನಂಬರು ಕಲೆಕ್ಟ್ ಮಾಡ್ಕೊಂಡಿದ್ದ. ಈಗ ಫೋನ್ ಮಾಡಿದ್ದಕ್ಕೆ ಅವರು ಇವತ್ತು ಹೊರಗಡೆ ಹೊರ್ಟೋಗಿದ್ದೀನಿ, ಶನಿವಾರ ಬನ್ನಿ, ಶನಿವಾರದ ಹೊತ್ತು ಜನ ಇರ್ತಾರೆ, ಜನಗಳೆಲ್ಲ ಮಾಮೂಲಿ ಬಂದು ಶನಿವಾರದ ಹೊತ್ತು ಪೂಜೆ ಮಾಡಿಸ್ಕೊಂಡು ಹೋಗ್ತಾರಂತೆ, ಅದಕ್ಕೆ ನೆಕ್ಸ್ಟ್ ಟೈಮ್ ಬನ್ನಿ ಅಂತ ಹೇಳಿದ್ದಾರೆ. ಈಗ ಸದ್ಯಕ್ಕೆ ಬಂದಿದ್ದೇನಲ್ಲ ಅಂತ ಸುತ್ತಮುತ್ತ ಜಾಗ ಎಲ್ಲ ನಿಮ್ಗೆ ತೋರಿಸ್ತಾ ಇದ್ದೀನಿ. ಬನ್ನಿ, ಹಾಗೆ ದೇವಸ್ಥಾನದ ಬೀಗ ಹಾಕಿದ್ದಾರೆ ನೋಡಿ. ಇಲ್ಲಿ ಆಂಜನೇಯನ ವಿಗ್ರಹ ಇದೆ. ಈಗ ಇಲ್ಲಿ ಶ್ರೀರಾಮನ ವಿಗ್ರಹ ಇದೆ. ದೇವಸ್ಥಾನ ಗರ್ಭಗುಡಿ ಇದು. ನೋಡೋಣ ಎಷ್ಟಾಗುತ್ತೆ ಅಷ್ಟರ ಮಟ್ಟಕ್ಕೆ ನೋಡೋಣ. ನೋಡಿ, ಇದೆ ಶ್ರೀರಾಮರ ಪಾದದ ದೇವಸ್ಥಾನ. ಆದರೆ ಈ ಜಾಗದ ಬಗ್ಗೆ ಅವ್ರು ಇದ್ದಿದ್ರೆ ಎಲ್ಲ ಡೀಟೇಲ್ ತಿಳ್ಕೊಬೋದಿತ್ತು. ನೋಡೋಣ. ಈಗ ಸದ್ಯಕ್ಕೆ ಸ್ನೇಹಿತರೆ ಬಂದಿದ್ದೀನಲ್ಲ ಅನ್ನೋ ಕಾರಣಕ್ಕೆ ಇಷ್ಟು ವೀಡಿಯೋ ಮಾಡಿದ್ದೀನಿ. ಮತ್ತು ನೆಕ್ಸ್ಟ್ ಟೈಮು ಮತ್ತೊಮ್ಮೆ ಬಂದು ನಾನು ಪೂರ್ತಿ ದೇವಸ್ಥಾನದ ಎಲ್ಲ ವೀಡಿಯೋನ ಮಾಡ್ತೀನಿ. ವಾತಾವರಣ ಮಾತ್ರ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಗಾಳಿ ವಾತಾವರಣ, ಸುತ್ತ ಹಸಿರು, ಕಾಡಿನ ಮಧ್ಯೆ ಇರೋದ್ರಿಂದ ಒಂಥರ ಹೊರಗಡೆ ಬಂದು ಈ ಜಾಗದಲ್ಲಿ ಇರೋಕ್ಕೆ ಒಂಥರ ಖುಷಿಯಾಗುತ್ತೆ. ಬಂದು ಒಂದು ಸ್ವಲ್ಪ ಹೊತ್ತು ಕಾಲ ಕಳ್ಕೊಂಡು ಆರಾಮಾಗಿ ಹೋಗ್ಬೋದು ಫ್ಯಾಮಿಲಿ ಜೊತೆಗೆ ಬಂದು. ಇಲ್ಲಿ ಏನಂದರೆ ಶನಿವಾರದ ಹೊತ್ತು ಮಾತ್ರ ಓಪನ್ ಇರುತ್ತೆ. ಶನಿವಾರದ ಹೊತ್ತು ಅವರು ನೋಡ್ಕೊಳ್ಳೋರು, ಪೂಜೆ ಮಾಡೋರು ಒಬ್ರು ಇರ್ತಾರೆ. ಅವ್ರು ಇದ್ದಿದ್ರೆ ಎಲ್ಲ ಡೀಟೇಲ್ ಗೊತ್ತಾಗ್ತಿತ್ತು. ಬೇರೆ ದಿನಗಳಲ್ಲಿ ಇಲ್ಲಿ ಯಾರು ಶನಿವಾರದನ್ನೇ ಬಂದು ಕಂಪ್ಲೀಟ್ ಡೀಟೇಲ್ ನಿಮ್ಗೆ ಕೊಡ್ತೀನಿ ಸ್ನೇಹಿತರೆ. ಬಂದಿದ್ದೀನಲ್ಲ ಅನ್ನೋ ಕಾರಣಕ್ಕೆ ಇದೊಂದಿಷ್ಟು ವೀಡಿಯೋನ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.